ಹಳ್ಳಿಯ ಅಂಗಳದಲ್ಲಿ ಬಲಿಷ್ಠ ಎಮ್ಮೆ ಹಗ್ಗಕ್ಕೆ ಕಟ್ಟಿಬಿಟ್ಟಿತ್ತು. ಬಾಲ್ಯದಿಂದಲೇ ಅದೇ ಕಂಬ, ಅದೇ ಹಗ್ಗ, ಅದೇ ಮೌನ. ಹಗ್ಗ ಸಣ್ಣದಾದರೂ ಎಮ್ಮೆ ಎಂದೂ ಎಳೆಯಲೇ ಇಲ್ಲ. ಒಮ್ಮೆ ಸೋತ ನೆನಪು ಮನಸ್ಸಿನ ಮೇಲೆ ಕಬ್ಬಿಣದ ಬೀಗ. ಜನರು ಹೇಳುತ್ತಾರೆ, ಇದಕ್ಕೆ ಶಕ್ತಿ ಇದೆ, ಆದರೆ ಧೈರ್ಯ ಇಲ್ಲ. ಎಮ್ಮೆ ಕಣ್ಣುಗಳಲ್ಲಿ ಕಟ್ಟಿದ ಸೋಲಿನ ನೆರಳು. ಗಾಳಿ ಬೀಸಿದರೂ ಹೃದಯದಲ್ಲಿ ನಿಂತ ಬಿರುಕಿನ ಧ್ವನಿ. ಮೌನದೊಳಗೆ ಬದ್ಧವಾಗಿಟ್ಟ ನಂಬಿಕೆಯ ಜೈಲು. ಮನೆಮಂದಿಯ ಬಾಲಕ ರವಿಗೆ ಅದ್ಭುತ ಕುತೂಹಲ. ಇಷ್ಟೊಂದು ಬಲಕ್ಕಿದ್ರೂ ಮುರಿಯಲ್ಲವೇ ಹಗ್ಗ ಎಂದು ಅಚ್ಚರಿ. ಹಳೆಯ ರೈತ ನಗುತ್ತ ಹೇಳಿದ, ಬಾಲ್ಯದಲ್ಲಿ ಎಳೆದು ಸೋತಿತ್ತು. ಆ ಸೋಲು ಇಂದಿಗೂ ಮನದೊಳಗೆ ಬೀಗವಾಗಿಯೇ ಉಳಿದಿದೆ. ಇದು ಹಗ್ಗದ ಸಂಕೋಲೆ ಅಲ್ಲ, ಅಭಿಪ್ರಾಯದ ಬಂಧನ. ಮಾತು ಕೇಳಿ ರವಿಯ ಕಣ್ಣುಗಳಲ್ಲಿ ಪ್ರಶ್ನೆಯ ಕಿರಣ. ಸರಳ ಹಗ್ಗದೊಳಗೆ ಗುರುತಿಸಿದ ದೊಡ್ಡ ಪಾಠ. ಮನಸ್ಸು ಮೌನವಾಗಿತ್ತು, ವಿವೇಕ ಬುದ್ಧಿಯ ಕುಡಿಕೆ. ರವಿ ತನ್ನ ಜೀವನದ ಹಳೆಯ ಸೋಲುಗಳನ್ನು ನೆನೆಸಿಕೊಂಡ. ಶಾಲೆಯ ಓಟದಲ್ಲಿ ಒಮ್ಮೆ ಬಿದ್ದ ನೆನಪು ಕಚ್ಚಿತು. ನಾನು ಎಮ್ಮೆ ಹಾಗೆ ಭಯದ ಹಗ್ಗಕ್ಕೆ ಕಟ್ಟಿಕೊಂಡಿದ್ದೇನೆ. ಅವನು ಬಾಯಿತಪ್ಪದೆ ಒಳಗೆ ಪ್ರಶ್ನೆ ಮಾಡಿದ. ಕೈ ಚಚ್ಚಿ ಆತ್ಮವಿಶ್ವಾಸಕ್ಕೆ ಜಾಗ ಕೊಡಲು ನಿರ್ಧಾರ. ಮತ್ತೆ ಒಮ್ಮೆ ಪ್ರಯತ್ನಿಸೋಣ ಎಂಬ ಹೊಸ ಪ್ರತಿಜ್ಞೆ. ಸಣ್ಣ ಹೆಜ್ಜೆಗಳ ಹಿಂದೆ ದೊಡ್ಡ ದಿಕ್ಕು ಕಾಣಿತು. ಬಾಲ್ಯದ ಹಗ್ಗಕ್ಕೆ ಚೀಲಗಲ್ಲೆ ಹೊಡೆದ ಧೈರ್ಯ. ಅಂಕಲ್, ಹಗ್ಗವೇ ಬಲಿಷ್ಠವೋ ಅಥವಾ ನಮ್ಮ ಭಯವೋ? ರವಿ ಕೇಳಿದ ಪ್ರಶ್ನೆಯಲ್ಲಿ ತೀಕ್ಷ್ಣತೆ ಹೊಳಪಿಸಿತು. ರೈತ ನಗುತ್ತ ಹೇಳಿದರು, ಭಯ ದೊಡ್ಡದು ಮಗ. ಹಗ್ಗ ಸಣ್ಣದು, ಭಯ ದೊಡ್ಡದಾದಾಗ ಅದು ಕಬ್ಬಿಣ. ಒಮ್ಮೆ ಮನಸ್ಸು ಎಳೆದರೆ ಜಗವೇ ಸರಿಯುತ್ತದೆ. ರವಿಯೊಳಗೆ ಬಿರುಗಾಳಿ ಎದ್ದಿತು ನಿಶ್ಶಬ್ದವಾಗಿ. ಎಮ್ಮೆ ಕಡೆ ನೋಡಿ ಆತ ಕೈಯೊಳಗಿಂದ ಪಾಠ ಬರೆದ. ಮನಸ್ಸೇ ಮುಖ್ಯ, ಹಗ್ಗ. ಆ ರಾತ್ರಿ ರವಿ ಮನೆಯ ಮೆಟ್ಟಿಲ ಮೇಲೆ ಮಲಗಿದ್ದ. ಆಕಾಶದ ನಕ್ಷತ್ರಗಳಲ್ಲಿ ತನ್ನ ಕನಸುಗಳ ನಕ್ಷತ್ರಪಟ. ಒಮ್ಮೆ ಬಿದ್ದದ್ದು ಶಾಶ್ವತ ಸೋಲು ಅಲ್ಲ ಎಂದು ಮಂತ್ರ. ಸೊಂಪಾದ ಗಾಳಿ ಉಸಿರಿಗೆ ಧೈರ್ಯ ತುಂಬಿತು. ಹಳೆಯ ನೋವುಗಳ ಮೇಲೆ ಹೊಸ ಬಣ್ಣಗಳ ಲೇಪನ. ಕಣ್ಣು ಮುಚ್ಚಿದಾಗ ಚಿತ್ರ, ಹಗ್ಗ ಮುರಿದು ಓಡುವ ಎಮ್ಮೆ. ತನ್ನನ್ನೇ ಕಂಡುಕೊಂಡ ಕ್ಷಣ, ಶಕ್ತಿಯ ಚಿತ್ರಬಿಂಬ. ನಗು ತಡೆದ ತಲೆಯಾಗಲಿ, ಹೃದಯದೊಳಗಿನ ಗುರಿಯಾಗಲಿ. ಬೆಳಿಗ್ಗೆ ಎದ್ದ ರವಿ ಎಮ್ಮೆ ಮುಂದೆ ಮೌನವಾಗಿ ನಿಂತ. ಕಣ್ಣುಗಳಲ್ಲಿ ಕರುಣೆ, ಒಳಗೆ ಬೆಂಕಿಯ ನಿರ್ಧಾರ. ಇದಕ್ಕೆ ಬಿಗಿಯಾಗಿರುವುದು ಹಗ್ಗವಲ್ಲ, ನೆನಪು. ಕಂಬದ ಸುತ್ತ ಹೂವುಗಳ ಬೀಜಗಳನ್ನು ಬಿತ್ತಿದ. ಆರಂಭಕ್ಕೆ ಸಣ್ಣ ಪಣೆ, ಪರಿಸರ ಬದಲಿಸೋಣ ಮೊದಲು. ಸ್ವಲ್ಪ ನೀರು ಸುರಿದು ಮಣ್ಣಿಗೆ ನಗು ನೀಡಿದ. ಬದಲಾವಣೆ ಹೊರಗಿಂತ ಒಳಗೆ ಆರಂಭ. ಹಗ್ಗ ಮುರಿಯುವ ಮೊದಲು ಮನಸ್ಸು ಬದಲಿಸಬೇಕು.
ಹಳ್ಳಿಯವರು ಕುತೂಹಲದಿಂದ ದೃಶ್ಯ ನೋಡಿ ಮಾತಾಡಿದರು. ಹಗ್ಗವಿದ್ದೇ ಇದೆ, ಹೂಗೆ ಬೀಜ ಏಕೆ ಎಂದು ವ್ಯಂಗ್ಯ. ರವಿ ಹಾಸ್ಯವನ್ನೇ ಇಂಧನವನ್ನಾಗಿ ಮಾಡಿಕೊಂಡ. ಇವತ್ತು ಮಣ್ಣು, ನಾಳೆ ಮನಸ್ಸು, ನಾಡಿದ್ದು ನಿಷ್ಠೆ. ಆ ದಾರಿಯಲ್ಲಿ ಚಿಟ್ಟೆಗಳಂತ ಕನಸುಗಳು ಹಾರಿದವು. ಪರಿವರ್ತನೆ ಎಂದರೆ ವಿರೋಧವೇ ಮೊದಲ ಸ್ವಾಗತ. ನವಿರಾದ ನಗೆ, ಆತ್ಮವಿಶ್ವಾಸದ ಗುರುತು. ಕಾಲ ಚಕ್ರಕ್ಕೆ ಸಣ್ಣ ದೂಸಾಟ ಕೊಟ್ಟು ಹಿಂದಿಕ್ಕಿದ. ಎಮ್ಮೆ ಕಣ್ಣುಗಳಲ್ಲಿ ಮೃದುವಾದ ಚಲನೆ ಕಾಣಿಸಿತು. ಬಾಲ್ಯದ ಬೇದರಿದ ನೆನಪುಗಳ ವಾತಾವರಣ ತಗ್ಗಿತು. ಹಗ್ಗದ ತುರುಕು ಅಷ್ಟೈಸಿತ್ತು, ಮನಸ್ಸಿನ ಗಟ್ಟಿ. ರವಿ ಮೃದುವಾಗಿ ಕುತ್ತಿಗೆಯನ್ನು ಸವರಿದ. ನಿನ್ನೊಳಗೆ ಶಕ್ತಿ ಇದೆ, ನೆನಪೋ ಅಲ್ಲ. ಸ್ಪರ್ಶದಲ್ಲಿ ಭಯ ಕರಗಿದಂತೆ ಕ್ಷಣದ ಮೌನ. ಆ ಮೌನದಲ್ಲೇ ಹಗ್ಗದ ಬಿಗಿತ ಕುಗ್ಗಿತು. ಶ್ವಾಸ ಹಗುರವಾಯಿತು, ಎಮ್ಮೆಗೂ ಮಗುವಿಗೂ. ರವಿ ಒಂದು ಸಣ್ಣ ಪ್ರಯೋಗ ಮಾಡಲು ತೀರ್ಮಾನಿಸಿದ. ಹಗ್ಗದ ಜೊತೆಗೆ ಇನ್ನೊಂದು ದಪ್ಪ ಕಡ್ಡಿ ಬಂಧನ ಕತ್ತರಿಸಿದ. ವಾಸ್ತವಿಕ ಬೆದರಿಕೆ ಇಲ್ಲ, ಮಾತ್ರ ಹಳೆಯ ಭ್ರಮೆ. ಒಮ್ಮಟದ ಸ್ಪರ್ಶ, ಮೃದು ಮಾತು, ಸುರಕ್ಷಿತ ವಲಯ. ಕಡೆಯಲ್ಲೊಂದು ಹಸಿರಿನ ಮೇವು, ಸ್ವಾತಂತ್ರ್ಯದ ಆಹ್ವಾನ. ಓಡಬೇಕಿಲ್ಲ, ಒಂದು ಹೆಜ್ಜೆ ಸಾಕು ಎಂದ ಮನಸ್ಸು. ಹಗ್ಗದ ಇಳಿವೇಳೆ, ಮನದ ಬೆಳಿಗ್ಗೆ. ಹೆಜ್ಜೆ ಆಲೆಯ ಮೊದಲ ಸ್ಪಂದನೆ ಆಕಾಶದಲ್ಲಿ. ಎಮ್ಮೆ ಹಠಾತ್ತನೆ ನಿಲ್ಲಿತು, ಅವಲೋಕನದ ಕ್ಷಣ. ಬಾಲ್ಯದ ಚುಚ್ಚುಮುಳಿದ ನೆನಪು ಕಿವಿಯಲ್ಲಿ ಗುಲುಗುಲಿಕೆ. ಇದೇ ಹಗ್ಗ ಒಮ್ಮೆ ಕತ್ತಿಯಾಗಿ ಕತ್ತರಿಸಿತ್ತು ಎಂಬ ಭಾವ. ಆದರೆ ಎದುರು ಹಸಿರು ಮೇವಿನ ಮೃದುವಾದ ಆಹ್ವಾನ. ರವಿ ಹಿಂಜರಿಯದೆ ಪಕ್ಕದಲ್ಲೇ ಶಾಂತ ನೆಲೆ. ನಿನ್ನಿಗಿದೆ ಸ್ವಾತಂತ್ರ್ಯ, ನಿನ್ನಿಗಿದೆ ಆಯ್ಕೆ. ಆಯ್ಕೆ ಎಂಬ ಶಬ್ದದಲ್ಲೇ ಬೀಗದ ಕೀಲಿ. ಹಗ್ಗ ಚಲಿಸಿದಂತೆ ಹೃದಯದ ಗಜಾನನ. ಮೊದಲ ಹೆಜ್ಜೆ, ಮಣ್ಣು ಕಿತ್ತಾಡಿದ ಶಬ್ದ. ಕಂಬದ ನೆರಳು ಹಿಂದಕ್ಕೆ ಸರಿಯಿತು ನಿಧಾನವಾಗಿ. ಹಗ್ಗ ಸುಮ್ಮನೆ ತಂತಿಯಂತೆ ತೂಗಿತು. ಬಿಗಿತಕ್ಕಿಂತ ಬಾಳಿಕೆ ಹೆಚ್ಚಾಗಿತ್ತು ಈಗ. ಎಮ್ಮೆ ಮೂಗಿನ ಉಸಿರಿನಲ್ಲಿ ಧೈರ್ಯದ ಪ್ರವಾಹ. ಕಣ್ಣುಗಳಲ್ಲಿ ಬಂಧನ ಮುರಿಯುವ ಬೆಳಕು. ಬಾಲ್ಯದ ಸೋಲು ಓಡಿಹೋಗಿತು ಗಾಳಿಯೊಂದಿಗೆ. ಹೊಸ ಹೆಸರು, ಮುಕ್ತಿಯ ಪ್ರಥಮ ಪಯಣ. ಹಳ್ಳಿಯವರು ಬೆರಗಿನಿಂದ ಈ ಕ್ಷಣ ಕಂಡರು. ಸಾಧ್ಯವೇ ಎಂಬ ಮಾತುಗಳ ಮಳೆ. ರೈತ ತುಟಿಗಳಲ್ಲಿ ಶಾಂತ ನಗು, ಮನಸ್ಸು ಬದಲಾದರೆ ಸಾಕು. ನಿನ್ನೆ ನಗಿದವರು ಇಂದು ಚಪ್ಪಾಳೆ ತಟ್ಟಿದರು. ಮೌನದ ಗಲಾಟೆ ಗೆದ್ದದ್ದು ಧೈರ್ಯದ ಕಡೆ. ಎಮ್ಮೆ ಎರಡನೇ ಹೆಜ್ಜೆ, ಮೂರು, ನಾಲ್ಕು, ಸ್ವಾತಂತ್ರ್ಯ. ರವಿಯ ಕಣ್ಣುಗಳಲ್ಲಿ ಕಂದನ ಮಿಂಚು. ಕಂಬದ ನೆರಳು ಕವಿತೆಯಾಗಿ ಕರಗಿ ಹೋಯಿತು. ರವಿ ಮನೆಗೆ ಹಿಂತಿರುಗಿ ತನ್ನ ಅಧ್ಯಯನ ತೆರೆದು ಕುಳಿತ. ಎಮ್ಮೆ ಕಥೆಯೇ ತನ್ನ ಮನದ ಗಂಟೆ. ಹಳೆಯ ನೋಟ್ಬುಕ್ ತೆರೆಯಿತು, ಹಳೆಯ ಭಯ ಮುಚ್ಚಿತು. ಮುಂದಿನ ಓಟಕ್ಕೆ ಹೊಸ ತರಬೇತಿಯ ಕ್ರಮ. ಪ್ರತಿದಿನ ಸಣ್ಣ ಸಮಯದ ಓಟ, ಸಮಯದ ಪ್ರೀತಿ. ಗಮನ, ಉಸಿರಾಟ, ಪಾದಗಳ ಸಮ್ಮಿತಿ, ಹೊಸ ಸಂಯೋಜನೆ. ನಿನ್ನ ಹಗ್ಗವೇನು ಎಂದು ಕಿಟಕಿಗೆ ಹೊತ್ತು ಕೇಳಿದ. ಉತ್ತರ, ಭಯ, ಇನ್ನು ಅದಕ್ಕಿಲ್ಲ ಅಧಿಕಾರ.
ವಾರಗಳು ಕಳೆಯುತ್ತಿದ್ದಂತೆ ಆತ್ಮವಿಶ್ವಾಸ ಒಗ್ಗುತ್ತಾಯಿತು. ಹಳ್ಳಿಯ ಮೈದಾನದಲ್ಲಿ ಸಣ್ಣ ಸ್ಪರ್ಧೆಯ ಘೋಷಣೆ. ರವಿ ಹೆಸರು ನೋಂದಾಯಿಸಿದ ಕ್ಷಣ ಹೃದಯದ ಡಮರು. ಒಮ್ಮೆ ಬಿದ್ದೆ ಎಂಬ ಯಾದಿ, ಇನ್ನೊಮ್ಮೆ ಎದ್ದೆ ಎಂಬ ಉತ್ತರ. ಮಿತ್ರರು ಉತ್ತೇಜನ, ಹಿರಿಯರ ಆಶೀರ್ವಾದ. ಹೆಜ್ಜೆಗಳಲ್ಲಿ ಸರಳತೆ, ಮನಸ್ಸಿನಲ್ಲಿ ಸೈನ್. ನಾನು ಓಡುವುದು ಗೆಲುವುದಕ್ಕೆ ಮಾತ್ರವಲ್ಲ, ಮುಕ್ತಿಗೆ. ಆಲೆಯ ಗಾಳಿ ಕೂದಲಲ್ಲಿ ತೂಗಿತು ಸಂತೈಸುತ್ತಾ. ಸ್ಪರ್ಧೆಯ ದಿನ, ಗಾಳಿಯಲ್ಲಿ ಉತ್ಸಾಹದ ವಾಸನೆ. ಪ್ರಾರಂಭ ರೇಖೆ ಮುಂದೆ ನಿಂತ ಕಣ್ಣಿನ ಮೆರುಗು. ತಯಾರಾಗಿ, ಸಿದ್ಧ, ಹೋಗಿ. ಗಾಲಿನ ಕೆಳಗೆ ಮಣ್ಣು ಹಾಡಿತು. ರವಿ ಮೊದಲ ದಶಕದಲ್ಲಿ ನಿಗ್ರಹ, ನಂತರ ವೇಗ. ಚರ್ಚೆಯ ಸದ್ದು ದೂರವಾದಂತೆ ಒಳಗೆ ಮಂತ್ರಮುಗ್ಧ. ಹಗ್ಗವಿಲ್ಲ, ಹಗ್ಗವಿಲ್ಲ, ಹಗ್ಗವಿಲ್ಲ ಎಂದು ಚಿತ್ತ ಜಪ. ಪ್ರತಿ ಹೆಜ್ಜೆ ಒಂದು ವರ್ಷ, ಒಂದೊಂದು ಜೈಲಿನ ಬೀಗ. ಟೇಪ್ಗೆ ಹತ್ತಿರ, ಹೃದಯ ಒಂದು ನಕ್ಷತ್ರ. ಗಮ್ಯ ರೇಖೆ ಒಂದೇ ದೀಪ್ತಿಯ ಸನ್ನಿವೇಶ. ಟೇಪ್ ಕತ್ತರಿಸಿದ ಕ್ಷಣದಲ್ಲಿ ಧ್ವನಿಗಳ ಮಹಾಪ್ರಚಂಡ. ಮೈದಾನ ಕೈತಟ್ಟಲು ಕಲಿತುಕೊಂಡಂತೆ ಕೇಳಿಸಿತು. ರವಿ ಶ್ವಾಸ ಹಿಡಿದು ನಿಂತ, ನೆಲಕ್ಕೊಂದು ನೋಟ. ಇದು ಗೆಲುವಿಗಿಂತ ದೊಡ್ಡ ಮುಕ್ತಿ. ಭಯದ ಕಾರಾಗೃಹಕ್ಕೆ ಕೊನೆಯ ಜೀರ ಕೆಡವಿದ ದಿನ. ಕಣ್ಣೀರಲ್ಲಿ ಕಿರಣ, ಕಿರಣದಲ್ಲಿ ಕೃತಜ್ಞತೆ. ಧನ್ಯವಾದಗಳು, ಎಮ್ಮೆ, ನೀನೇ ನನ್ನ ಗುರು. ವಾಪಸ್ ಬಂದ ರವಿ ಎಮ್ಮೆಯ ಬಳಿಗೆ ಹೂಗುಚ್ಛ ತಂದ. ಎಮ್ಮೆ ಮುದ್ದಾಗಿ ಮೂಗಿನಿಂದ ಸ್ಪರ್ಶಿಸಿತು. ಹಗ್ಗ ಇನ್ನೂ ಪೋಸ್ಟ್ಗೆ ಕಟ್ಟಿದರೂ ಬಿಗಿತವಿಲ್ಲ. ಈಗ ಹುಡುಗನ ಕೈಯಲ್ಲಿ ಬೀಗದ ಕೀಲಿ, ಜ್ಞಾನ. ನಾನು ಗೆದ್ದದ್ದು ಓಟವಲ್ಲ, ನಂಬಿಕೆ. ಎಮ್ಮೆ ಕಣ್ಣುಗಳಲ್ಲಿ ಮೃದುವಾದ ಸಮಾಧಾನ. ಎರಡರ ಮೌನದಲ್ಲಿ ಒಂದೇ ಅರ್ಥ, ಸ್ವಾತಂತ್ರ್ಯ. ಅಲ್ಲೇ ಅರಳಿದ ಬೀಜಗಳು ಸೇರಿ ಸಣ್ಣ ಹೂತೋಟ. ಹಳ್ಳಿಯ ಶಾಲೆಯಲ್ಲಿ ರವಿಗೆ ಮಾತನಾಡಲು ಆಹ್ವಾನ. ಮಕ್ಕಳು ಕುಳಿತ ಕುರ್ಚಿಗಳಲ್ಲಿ ಏಕಾಗ್ರತೆಯ ಪ್ರಕಾಶ. ಅವನು ಸರಳವಾಗಿ ಹೇಳಿದ, ನಿಮ್ಮ ಹಗ್ಗದ ಹೆಸರು ಹೇಳಿ. ಆಮೇಲೆ ಪ್ರತಿದಿನ ಒಂದು ಹೆಜ್ಜೆ ಮುಂದೆ. ಹಗ್ಗ ಸಣ್ಣದು, ನಮ್ಮ ಭಯ ದೊಡ್ಡದು. ಭಯ ಸಣ್ಣವಾಗುತ್ತಾ ಹಗ್ಗ ಮಂಜಿನಂತೆ ಕರಗುತ್ತದೆ. ತುಂಬಿದ ಚಪ್ಪಾಳೆ, ಸಣ್ಣ ಹೃದಯಗಳ ದೊಡ್ಡ ನಿರ್ಧಾರ. ಮಾಸ್ತರು ಹೆಮ್ಮೆಪಟ್ಟು ಹಾಸುಹೊಕ್ಕಿದರು. ಮನೆಗೆ ಬಂದ ರವಿ ದಿನಚರಿಯಲ್ಲಿ ಪಾಠ ಬರೆದ. ಒಮ್ಮೆ ಸೋತದ್ದು ಶಾಶ್ವತ ಅಲ್ಲ, ನೆನಪು ಮಾತ್ರ. ನೆನಪು ಬಲವಾದರೆ ಹಗ್ಗವು ಕಬ್ಬಿಣವಾಗುತ್ತದೆ. ಪ್ರಯತ್ನ ಬಲವಾದರೆ ಕಬ್ಬಿಣವೂ ನೂಲು. ಕಿವಿಯಲ್ಲಿ ರೈತನ ಮೃದು ನಗು, ಮಾತಿನ ಮಂತ್ರ. ಹೃದಯದಲ್ಲಿ ಎಮ್ಮೆ, ಧೈರ್ಯದ ಸಂಕೇತ. ಕಿಟಕಿಯಿಂದ ಗಾಳಿ ಕೂಗಿ ಹೋದಿತು, ಮುಂದೆ. ಕತ್ತಲಲ್ಲಿ ದೀಪದಂತೆ ಒಳನಾಡು ಬೆಳಗಿತು. ಮುಂದುದಿನ ಬೆಳಗ್ಗೆ ಕಂಬದ ಬಳಿ ಕಣ್ಣುಹಾಯಿಸಿದ. ಹಗ್ಗ ಹಳೆಯದೇ, ಆದರೆ ಅದರ ಅರ್ಥ ಹೊಸದು. ಬಂಧನದಿಂದ ಬದಲಾವಣೆಯ ಕಡೆಗೆ ಕಥೆ ಬದಲಾಗಿದೆ. ಎಮ್ಮೆ ತುಟಿಗಳಲ್ಲಿ ಹಸಿರು ಮೇವಿನ ತೃಪ್ತಿ. ರವಿ ತುಟಿಯಲ್ಲಿ ನಗು, ನಾವೇ ನಮ್ಮ ಕೀಲಿಕೈ. ಹಳ್ಳಿಯ ದಾರಿಯಲ್ಲಿ ಹೂಗಳು ಇನ್ನಷ್ಟು ಅರಳಿದವು. ಸೋಲಿನ ಕಥೆ ಪಾಠವಾಗಿ ತಲೆದೋರಿತು. ಹಗ್ಗ ಮುರಿಯುವುದು ಹೊರಗೆ ಅಲ್ಲ, ಒಳಗೆ.